ಯಾಕೆ ಈ ರೀತಿಯಾದಂತಹ ದಾರಿ ತಪ್ಪಿಸುವಂತಹ ಕೆಲಸ ಈ ಕನ್ನಡ ಮಾಧ್ಯಮಗಳು ಮಾಡ್ತಾ ಇದ್ದಾವೋ ಗೊತ್ತಿಲ್ಲ. ಇವರಿಗೆ ನೈತಿಕತೆ ಅನ್ನೋದಿಲ್ವಾ? ಇವರಿಗೆ ನೈತಿಕತೆ ಅನ್ನೋದೇನಾದ್ರೂ ಇದೆಯೇನ್ರಿ? CROSS CHECK ಮಾಡ್ಕೊಳ್ರಿ, ಅವರನ್ನೇ ಕೇಳ್ರಿ. ಯಾಕೆ ದಾರಿ ತಪ್ಪಿಸುವಂತಹ ಕೆಲಸ ಮಾಡ್ತೀರಿ? ಒಂದು ಜವಾಬ್ದಾರಿಯುತವಾದಂತಹ ಮಾಧ್ಯಮಗಳಾಗಿ ದಾರಿ ತಪ್ಪಿಸುವಂತಹ ಕೆಲಸ ಯಾತಕ್ ಮಾಡ್ತೀರಿ? ನಿಮಗೆ ಜವಾಬ್ದಾರಿ ಇದೆ ಅಂತ ಪದೇ ಪದೇ ಹೇಳ್ತಾ ಇದ್ದೀವಿ. ಈಗಾಗಲೇ ನಿಮ್ಮ ಕನ್ನಡದ ಸ್ಯಾಟಲೈಟ್ ಚಾನೆಲ್ಗಳೆಲ್ಲ ಮುಚ್ಕೊಂಡು ಹೋಗ್ತಾ ಇದ್ದಾವೆ. ಇರುವಂಥ 4-5 ಚಾನೆಲ್ಗಳು ನಿಮಗೂ ಸಹ ಒಂದೊಂದು ರಾಜಕೀಯ ಪಕ್ಷದ ಮುಖವಾಣಿಗಳಾಗಿ ಕೆಲಸ ಮಾಡ್ತಾ ಇದ್ದೀರಿ, ರಾಜಕೀಯ ಪಕ್ಷಗಳ ಮುಖವಾಣಿಯಾಗಿ ಕೆಲಸ ಮಾಡ್ತಾ ಇದ್ದೀರಿ. ಬಂದಂತಹ ಸುದ್ದಿ ಅದು ಸರಿನಾ ತಪ್ಪಾ ಅಂತ CROSS CHECK ಮಾಡ್ಕೊಳ್ಳೋಕ್ಕೆ ನಿಮ್ಮ ಕೈಲಿ ಆಗಲಿಲ್ಲ ಅಂತಂದ್ರೆ ನೀವು ಯಾಕ್ರಿ ಸ್ಯಾಟಲೈಟ್ ಚಾನೆಲ್ಗಳು ನಡೆಸ್ತಾ ಇದ್ದೀರಿ? ಯಾಕೆ ಜನರ ಜೊತೆ ಅನ್ಯೋನ್ಯವಾದ ಸಂಬಂಧ ಇಟ್ಕೊಳ್ತಾ ಇಲ್ಲ? ಜನರ ವಿಶ್ವಾಸವನ್ನ ಯಾಕೆ ಗಳಿಸ್ಕೊಳ್ತಾ ಇಲ್ಲ? ಈಗ ನಿನ್ನೆ ಆ 4 ಜನ ಅಧಿಕಾರಿಗಳು ಈಗ ಕಾರ್ಯಾರಂಭ ಮಾಡ್ತಾ ಇದ್ದಾರೆ ಅಂತ ಸುದ್ದಿ ಬರ್ತಾ ಇದೆಯಲ್ಲ, ಒಂದು ವೇಳೆ ಡಿಜಿಟಲ್ ಮಾಧ್ಯಮ ಇಲ್ಲ, ಒಂದು ವೇಳೆ ಸೋಷಿಯಲ್ ಮೀಡಿಯಾ ಇಲ್ಲ, ಒಂದು ವೇಳೆ ಯೂಟ್ಯೂಬ್ ಇಲ್ಲ, ಒಂದು ವೇಳೆ ಫೇಸ್ಬುಕ್ ಇಲ್ಲ, ಇನ್ಸ್ಟಾಗ್ರಾಮ್ ಇಲ್ಲ, ವಾಟ್ಸಪ್ ಇಲ್ಲ ಅಂದಿದ್ರೆ ಏನೇನು ಆಟ ಆಡ್ತಿದ್ರಿ ನೀವು? ಏನೇನು ಆಟ ಆಡ್ತಿದ್ರಿ? ನಿಮಗೆ ಕಡಿವಾಣ ಹಾಕೋದಕ್ಕೆ ಡಿಜಿಟಲ್ ಮಾಧ್ಯಮಗಳು ಉಟ್ಕೊಂಡಿರುವಂಥದ್ದು. ನಿಮಗಿಂತ ಲಕ್ಷ ಪಾಲು ಡಿಜಿಟಲ್ ಮಾಧ್ಯಮಗಳು ಉತ್ತಮ ಅಲ್ವಾ? ಯಾವ್ಯಾವ ಡ್ರಾಮಾಗಳು ಮಾಡ್ತಾ ಇದ್ದೀರಿ? ಯಾವ ಸಂದೇಶವನ್ನ ಕೊಡ್ತಾ ಇದ್ದೀರಿ? ಇಲ್ಲಿ ಮುಖ್ಯವಾಗಿ ಬೇಕಾಗಿರುವಂಥದ್ದು ನೈತಿಕತೆ ರೀ. ನಮಸ್ತೆ ಸ್ನೇಹಿತರೆ, ನಮ್ಮ ನೀತಿಗೆಟ್ಟ ಮಾಧ್ಯಮಗಳು ಯಾವ ರೀತಿ ಪ್ರಚಾರ ಮಾಡ್ತಾ ಇದ್ದಾವೆ ಅಂತಂದ್ರೆ, SIT ತನಿಖೆಗೆ ಆದೇಶ ಮಾಡಿದೆ ಸರ್ಕಾರ, ಅದರಲ್ಲಿರುವಂಥ 4 ಜನ ಅಧಿಕಾರಿಗಳಲ್ಲಿ 2 ಅಧಿಕಾರಿಗಳು ಹಿಂದೆ ಸರಿದಿದ್ದಾರೆ ಅಂತ ಬ್ರೇಕಿಂಗ್ ನ್ಯೂಸ್ಗಳನ್ನ ಕೊಡ್ತಾರೆ. ಗೃಹ ಸಚಿವರು ಹೇಳ್ತಾರೆ ಆ ರೀತಿ ಯಾವುದೇ ಪ್ರಸ್ತಾಪ ಆಗಿಲ್ಲ ಅಂತ ಹೇಳ್ತಾರೆ. ನಿನ್ನೆಯ ದಿವಸ ಅದನ್ನ ಚಾರ್ಜ್ ತಗೊಳ್ಳೋದಕ್ಕೆ 4 ಜನ ಅಧಿಕಾರಿಗಳು ಮುಂದಾಗಿದ್ದಾರೆ ಅಂತ ವಿಷಯ ಗೊತ್ತಾಗ್ತಾ ಇದೆ. ಯಾಕೆ ಈ ರೀತಿಯಾದಂತಹ ದಾರಿ ತಪ್ಪಿಸುವಂತಹ ಕೆಲಸ ಈ ಕನ್ನಡ ಮಾಧ್ಯಮಗಳು ಮಾಡ್ತಾ ಇದ್ದಾವೋ ಗೊತ್ತಿಲ್ಲ. ಇವರಿಗೆ ನೈತಿಕತೆ ಅನ್ನೋದಿಲ್ವಾ? ಇವರಿಗೆ ನೈತಿಕತೆ ಅನ್ನೋದೇನಾದ್ರೂ ಇದೆಯೇನ್ರಿ? CROSS CHECK ಮಾಡ್ಕೊಳ್ರಿ, ಅವರನ್ನೇ ಕೇಳ್ರಿ. ಯಾಕೆ ದಾರಿ ತಪ್ಪಿಸುವಂತಹ ಕೆಲಸ ಮಾಡ್ತೀರಿ? ಒಂದು ಜವಾಬ್ದಾರಿಯುತವಾದಂತಹ ಮಾಧ್ಯಮಗಳಾಗಿ ದಾರಿ ತಪ್ಪಿಸುವಂತಹ ಕೆಲಸ ಯಾತಕ್ ಮಾಡ್ತೀರಿ? ನಿಮಗೆ ಜವಾಬ್ದಾರಿ ಇದೆ ಅಂತ ಪದೇ ಪದೇ ಹೇಳ್ತಾ ಇದ್ದೀವಿ. ಈಗಾಗಲೇ ನಿಮ್ಮ ಕನ್ನಡದ ಸ್ಯಾಟಲೈಟ್ ಚಾನೆಲ್ಗಳೆಲ್ಲ ಮುಚ್ಕೊಂಡು ಹೋಗ್ತಾ ಇದ್ದಾವೆ. ಇರುವಂಥ 4-5 ಚಾನೆಲ್ಗಳು ನಿಮಗೂ ಸಹ ಒಂದೊಂದು ರಾಜಕೀಯ ಪಕ್ಷದ ಮುಖವಾಣಿಗಳಾಗಿ ಕೆಲಸ ಮಾಡ್ತಾ ಇದ್ದೀರಿ, ರಾಜಕೀಯ ಪಕ್ಷಗಳ ಮುಖವಾಣಿಯಾಗಿ ಕೆಲಸ ಮಾಡ್ತಾ ಇದ್ದೀರಿ. ಬಂದಂತಹ ಸುದ್ದಿ ಅದು ಸರಿನಾ ತಪ್ಪಾ ಅಂತ CROSS CHECK ಮಾಡ್ಕೊಳ್ಳೋಕ್ಕೆ ನಿಮ್ಮ ಕೈಲಿ ಆಗಲಿಲ್ಲ ಅಂತಂದ್ರೆ ನೀವು ಯಾಕ್ರಿ ಸ್ಯಾಟಲೈಟ್ ಚಾನೆಲ್ಗಳು ನಡೆಸ್ತಾ ಇದ್ದೀರಿ? ಯಾಕೆ ಜನರ ಜೊತೆ ಅನ್ಯೋನ್ಯವಾದ ಸಂಬಂಧ ಇಟ್ಕೊಳ್ತಾ ಇಲ್ಲ? ಜನರ ವಿಶ್ವಾಸವನ್ನ ಯಾಕೆ ಗಳಿಸ್ಕೊಳ್ತಾ ಇಲ್ಲ? ಈಗ ನಿನ್ನೆ ಆ 4 ಜನ ಅಧಿಕಾರಿಗಳು ಈಗ ಕಾರ್ಯಾರಂಭ ಮಾಡ್ತಾ ಇದ್ದಾರೆ ಅಂತ ಸುದ್ದಿ ಬರ್ತಾ ಇದೆಯಲ್ಲ, ಒಂದು ವೇಳೆ ಡಿಜಿಟಲ್ ಮಾಧ್ಯಮ ಇಲ್ಲ, ಒಂದು ವೇಳೆ ಸೋಷಿಯಲ್ ಮೀಡಿಯಾ ಇಲ್ಲ, ಒಂದು ವೇಳೆ ಯೂಟ್ಯೂಬ್ ಇಲ್ಲ, ಒಂದು ವೇಳೆ ಫೇಸ್ಬುಕ್ ಇಲ್ಲ, ಇನ್ಸ್ಟಾಗ್ರಾಮ್ ಇಲ್ಲ, ವಾಟ್ಸಪ್ ಇಲ್ಲ ಅಂದಿದ್ರೆ ಏನೇನು ಆಟ ಆಡ್ತಿದ್ರಿ ನೀವು? ಏನೇನು ಆಟ ಆಡ್ತಿದ್ರಿ? ನಿಮಗೆ ಕಡಿವಾಣ ಹಾಕೋದಕ್ಕೆ ಡಿಜಿಟಲ್ ಮಾಧ್ಯಮಗಳು ಉಟ್ಕೊಂಡಿರುವಂಥದ್ದು. ನಿಮಗಿಂತ ಲಕ್ಷ ಪಾಲು ಡಿಜಿಟಲ್ ಮಾಧ್ಯಮಗಳು ಉತ್ತಮ ಅಲ್ವಾ? ಯಾವ್ಯಾವ ಡ್ರಾಮಾಗಳು ಮಾಡ್ತಾ ಇದ್ದೀರಿ? ಯಾವ ಸಂದೇಶವನ್ನ ಕೊಡ್ತಾ ಇದ್ದೀರಿ?
ಇಲ್ಲಿ ಮುಖ್ಯವಾಗಿ ಬೇಕಾಗಿರುವಂಥದ್ದು ನೈತಿಕತೆ ರೀ. ಮೌಲ್ಯಗಳನ್ನು ಹರಾಜಾಕೊಳ್ತಾ ಇದ್ದೀರಿ, ಮೌಲ್ಯಗಳನ್ನು ಹರಾಜಾಕೊಂಡು ಕೆಲಸ ಮಾಡ್ತಾ ಇದ್ದೀರಿ. ಸಾವಿರಾರು ಜನ ಇವತ್ತು ಸತ್ಯ ನ್ಯಾಯಕ್ಕೋಸ್ಕರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಅಂಥವ್ರ ಬಗ್ಗೆ ಒಂದೇ ಒಂದು ಬಿಟ್ಟು ಪ್ರಸಾರ ಆಗೋದಿಲ್ಲ. ಭ್ರಷ್ಟಾಚಾರದ ವಿರುದ್ಧ ರವಿ ಕೃಷ್ಣಾರೆಡ್ಡಿ ಅವರು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ, ಅವ್ರ ಬಗ್ಗೆ ಒಂದು ಸುದ್ದಿ ಇಲ್ಲ. ಕೃಷ್ಣ ಬೈರೇಗೌಡರು ಹೋಗಿ ಅವರದ್ದೇ ಇಲಾಖೆಯ ಅಧಿಕಾರಿಗಳನ್ನ ಛೇಡಿಸ್ತಾ ಇದ್ದಾರೆ, ಛೀಮಾರಿ ಆಗ್ತಾ ಇದ್ದಾರೆ, ಅದರ ಬಗ್ಗೆ ಸುದ್ದಿ ಇಲ್ಲ. ನಿಮಗೆ ಸುದ್ದಿ ಯಾವ್ದ್ರಿ? ಯಾವನೋ ರಾಜಕೀಯ ಪಕ್ಷದವನು ಇನ್ಯಾವನ ಮಾಡ್ದ, ಇನ್ಯಾವ್ದೋ ಹೋಯ್ತು, ಇನ್ಯಾವ್ದೋ ಹೋಯ್ತು ಅಂತೇಳಿ ನಿಮ್ಮ TRP ಕಮರ್ಷಿಯಲ್ಗೋಸ್ಕರವಾಗಿ ಯಾಕ್ರಿ ಈ ಪವಿತ್ರವಾದಂತಹ ಪತ್ರಿಕೋದ್ಯಮವನ್ನ ಬಳಸ್ಕೊಳ್ತಾ ಇದ್ದೀರಿ? ನೈತಿಕತೆ ಅನ್ನೋದು ಇದೆಯೇನ್ರಿ ನಿಮಗೆ? ನಿಜಕ್ಕೂ ನಿಮ್ಮ ಆ ಬ್ರೇಕಿಂಗ್ ನ್ಯೂಸ್ಗಳು, ನೀವು ಕೊಡ್ತಾ ಇರುವಂಥ ಸುಳ್ಳು ಸುದ್ದಿಗಳನ್ನ ನೋಡ್ತಾ ಇದ್ರೆ ನಮಗೆ ನಾಚಿಕೆ ಆಗುತ್ತೆ, ನಮಗೆ ನಾಚಿಕೆ ಆಗುತ್ತೆ. ಈ ಭ್ರಷ್ಟ ಕಾರ್ಯಾಂಗ ವ್ಯವಸ್ಥೆ, ಭ್ರಷ್ಟ ಶಾಸಕಾಂಗ ವ್ಯವಸ್ಥೆಯನ್ನು ಎಚ್ಚರಿಸಬೇಕಾದಂತಹ ಪತ್ರಿಕಾರಂಗ ಇವತ್ತು ಅದಕ್ಕಿಂತ ಓಪ್ಲೆಸ್ ಆಗಾಗ್ತಾ ಇದೆಯಲ್ಲ. ನಿಮ್ಗೆ ಹೇಳಿದ್ರೇನ್ರಿ ಬಂದವರು, ನಾವಿಬ್ರು ಹೊರಗಡೆ ಹೋಗ್ತಾ ಇದೀವಿ ಅಂತ ಹೇಳಿದ್ರ ನಿಮ್ಗೆ? ಕ್ವಶನ್ ಮಾರ್ಕ್, ಬ್ರೇಕಿಂಗ್ ನ್ಯೂಸ್ ಯಾವ ಪುರುಷಾರ್ಥಕ್ರಿ ಇವೆಲ್ಲಾನು? ಅವ್ರಿಗೆ ಆಗ್ಲಿಲ್ಲ ಅಂದ್ರೆ ಇನ್ನೊಬ್ಬರು ಬರ್ತಾರೆ, ಅವ್ರಿಗೆ ಆಗ್ಲಿಲ್ಲ ಅಂದ್ರೆ ಅದನ್ನು ಹುದ್ದೆ ಬಿಟ್ಟು ಹೋಗ್ತಾರೆ ಅವರು. ಸರ್ಕಾರ ವಹಿಸಿದಂತಹ ವಿಚಾರಗಳನ್ನ ಅವರು ಮಾಡ್ತಾರೆ. ನಿಮಗೆ ಯಾಕೆ ತಳಮಳ ಅನ್ನೋದೇ ಗೊತ್ತಿಲ್ಲ. ಸುಳ್ಳು ಸುದ್ದಿಗಳನ್ನ ಹಬ್ಬಿಸೋದನ್ನ ಮೊದಲು ಬಿಡಿ, ಸುಳ್ಳು ಸುದ್ದಿಗಳನ್ನ ಹಬ್ಬಿಸೋದು ಮೊದಲು ಬಿಡಿ. ಅಂತಹ ಹಿರಿಯ ಪತ್ರಕರ್ತರು ಮಿಸ್ಟರ್ ಪಬ್ಲಿಕ್ ಟಿವಿಯ ರಂಗಣ್ಣವರು, ಅವರ ಚಾನೆಲಲ್ಲೇ ಬರುತ್ತೆ ಬ್ರೇಕಿಂಗ್ ನ್ಯೂಸ್, ಬೇರೆ ಸುದ್ದಿ ಯಾವುದೂ ಬರೋದಿಲ್ಲ, ಅವ್ರ ಚಾನೆಲಲ್ಲೇ ಸುದ್ದಿ ಬರುತ್ತೆ. SITಯಿಂದ ಇಬ್ಬರು ಅಧಿಕಾರಿಗಳು ಏನೋ ವಾಪಸ್ ಹೋಗ್ತಾ ಇದ್ದಾರೆ, ನಮಗೆ ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅಂತ ಬರ್ತದೆ ಅಂತಂದಾಗ ನಾವು ಯಾರನ್ನ ನಂಬಬೇಕ್ರಿ? ಯಾವ ಚಾನೆಲ್ನ ನಂಬಬೇಕು? ಇರುವುದೇ ಬೆರಳೆಣಿಕೆಯಷ್ಟು ಚಾನಲ್ ನೋಡಿ. ಅದು ಯಾವುದೋ ವಿಸ್ತಾರ ಚಾನಲ್ ಅಂತ ಬಂತು, ಹರಿಪ್ರಕಾಶ್ ಕೋಣೆ ಮನೆ ಅಂತ ಬಂದರು. ಪಾಪ ಯಾರೋ ಹಣ ಹಾಕಿ ನಂಬಿ ಹಣ ಹಾಕಿದ್ರು, 1-1.5 ವರ್ಷ ನಡೆಸ್ಲಿಲ್ಲ ರೀ ಅದು. ಆ ಪಾರ್ಟಿ ನೇರವಾಗಿ BJPಗೆ ಸೇರ್ಪಡೆ ಆಗ್ಬಿಟ್ರು. ಇಡೀ ವಿಸ್ತಾರ ಚಾನಲ್ ಮುಚ್ಚೆ ಹೋಯ್ತಲ್ರಿ, ಮುಚ್ಚೆ ಹೋಯ್ತಲ್ಲ. ಇದು ಇವತ್ತಿನ ಪತ್ರಕರ್ತರ ಮನಸ್ಥಿತಿ, ಪತ್ರಕರ್ತರು ಯಾವ ರೀತಿ ನಡ್ಕೊಳ್ತಾ ಇರೋದಕ್ಕೆ ಒಂದು ಎಕ್ಸಾಂಪಲ್ ವಿಸ್ತಾರ ಚಾನಲ್ ಮುಚ್ಚೋಗಿದ್ದು, ಬಂದಷ್ಟೇ ವೇಗವಾಗಿ ಮುಚ್ಚೋಗಿರುವಂಥದ್ದು. ಇನ್ಯಷ್ಟು ಚಾನಲ್ಗಳು ಇಟ್ಕೊಂಡಿದ್ದೀರಿ ನೀವು? ಅನಿವಾರ್ಯ ಕನ್ನಡದಲ್ಲಿ ಆಳೂರಲ್ಲಿ ಉಳಿದವನೇ ಗೌಡ ಅನ್ನಂಗೆ ಅನಿವಾರ್ಯವಾಗಿ ನೀವೊಂದಷ್ಟು ಚಾನಲ್ಗಳಿದ್ದೀರ ಬಿಟ್ಟರೆ ಬೇರೆ ಯಾವುದಾದ್ರೂ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇರುವಂಥ ಒಂದು ಚಾನಲ್ಲು, ಒಂದೇ ಒಂದು ಚಾನಲ್ಲು ನಾನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀನಿ ಅಂತ ಒಂದು ಚಾನಲ್ ಹೇಳ್ರಿ. ಯೂಟ್ಯೂಬರ್ಸ್ ಎಷ್ಟೋ 100ಕ್ಕೆ ಲಕ್ಷ ಪಾಲು ವೆಸ್ಟ್ ಅಲ್ರಿ. ಆ ವಿಜಯ ಟೈಮ್ಸ್ನವರಾಗಿರ್ಬೋದು, ಇವರೆಲ್ಲ ಥರ್ಡ್ ಐನವರಾಗಿರ್ಬೋದು, ಇವರೆಲ್ಲ ನೋಡಿ ಎಷ್ಟು ಹೋರಾಟ ಮಾಡ್ತಾ ಇದ್ದಾರೆ, ಜನರಿಗೆ ಸತ್ಯವಾದಂತಹ ವಿಚಾರಗಳನ್ನು ಹೇಳ್ತಾ ಇದ್ದಾರೆ. ಅವರನ್ನು ನೋಡಿ ನೀವು ಕಲಿಬೇಕಲ್ರಿ.
ಡಿಜಿಟಲ್ ಮಾಧ್ಯಮ ಗ್ರೇಟ್ ಆಗ್ತಾ ಇದ್ದಾವೆ. ನೀವು ಸ್ಯಾಟಲೈಟ್ ಚಾನೆಲ್ಗಳು, ನಿಮಗೆ ಎಲ್ಲ ಸಂಪನ್ಮೂಲ ಇದೆ, TRP ಬರುತ್ತೆ, ಕಮರ್ಷಿಯಲ್ ಬರುತ್ತೆ, ಜೊತೆಗೆ ರಾಜಕಾರಣಿಗಳು ಕಾಲ ಕಾಲಕ್ಕೆ ಅವರು ಅಡ್ವರ್ಟೈಸ್ಮೆಂಟ್ಗಳನ್ನು ಕೊಡ್ತಾರೆ, ಅವರನ್ನು ಎಲೆಕ್ಷನ್ ಟೈಮಲ್ಲಿ ಅವ್ರದ್ದು ಸುದ್ದಿಗಳನ್ನು ಮಾಡ್ತೀರಿ, ಎಲ್ಲವೂ ಸ್ಪೆಷಲ್ ಸ್ಟೋರಿಗಳನ್ನು ಮಾಡ್ತೀರಿ. ಆಮೇಲೆ ಮೊನ್ನೆ ಯಾರೋ ಪವರ್ ಟಿವಿಯಲ್ಲಿ ಮಾಡಿತ್ತಲ್ಲ, ಏನೋ 3.5 ಲಕ್ಷ ರೂಪಾಯಿ ತಗೊಂಡು ಬಂದು 3.5 ಲಕ್ಷ ಕೊಟ್ಟರೆ ನಿನ್ನನ್ನು ಹೀರೋ ಮಾಡ್ತೀವಿ ಅಂತ ಮಾಡಿದ್ರಲ್ಲ, ಆ ರೀತಿ ಚುನಾವಣೆ ಟೈಮ್ಗಳಲ್ಲಿ ಫೋನ್ ಇನ್ ಮಾಡ್ತೀರಿ, ಏನೇನೋ ಮಾಡ್ತಾ ಇರ್ತೀರಲ್ಲ, ಎಲ್ಲದರಿಂದನೂ ಹಣ ತೆಗೆದುಕೊಂಡು ಅಟ್ಲೀಸ್ಟ್ ನಾವು ಮಾಡ್ತಾ ಇರುವಂತಹ ಕೆಲಸ ಸರಿ ಇದೆಯೋ ಇಲ್ವೋ, ನಾವು ಮಾಡ್ತಾ ಇರುವುದು ಸ್ವಲ್ಪ ಆತ್ಮಸಾಕ್ಷಿಯಾಗಿದೆಯಾ, ನಾವು ಜನರಿಗೆ ಸತ್ಯವಾದಂಥ ವಿಚಾರ ತಿಳಿಸ್ಬೇಕು ಅಂತೇಳಿ ಒಂದು ದಿವಸನಾದರೂ ನಿಮಗೆ ಅನಿಸಿದೆಯೇನ್ರಿ? ವಿಚಾರ ಮಾಡಿ. ಯಾಕಂದರೆ ಪ್ರಜಾಪ್ರಭುತ್ವ ಯಾರ್ದ ಸೊತ್ತಲ್ಲ, ಅದು ಪ್ರತಿಯೊಬ್ಬ ಭಾರತೀಯನ ಸೊತ್ತು. ಪ್ರಜಾಪ್ರಭುತ್ವವನ್ನು ಉಳಿಸಬೇಕಾಗಿರೋದು ಪ್ರತಿಯೊಬ್ಬನ ಕರ್ತವ್ಯ. ಆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಿಮಗೆ ನಾಲ್ಕನೇ ಅಂಗದ ಸ್ಥಾನಮಾನ ಕೊಟ್ಟಿರುವಂಥದ್ದು. ಆ ನಾಲ್ಕನೇ ಅಂಗ ಸ್ಥಾನಮಾನ ವಾಕ್ ಸ್ವಾತಂತ್ರ್ಯವನ್ನು ಕೊಟ್ಟಿರುವುದು, ಪ್ರಶ್ನಿಸುವಂಥ ಸ್ವತಂತ್ರವನ್ನು ಕೊಟ್ಟಿರುವುದು. ನೀವು ಮಾಡ್ತಾ ಇರುವುದೇನ್ರಿ? ಕೊನೆಯ ಪಕ್ಷ ಹಿರಿಯ ಪತ್ರಕರ್ತರಾದಂತಹ ರಂಗಣ್ಣನವರು ಇದರ ಬಗ್ಗೆ ದನಿ ಎತ್ತಬೇಕಾಗಿತ್ತಲ್ಲ. ಅವರೇ ಚಾನಲಲ್ಲಿ ಈ ರೀತಿಯಾದಂತಹ ಸುದ್ದಿ ಕೊಟ್ಟಾಗ ಬೇರೆ ಏನು ಮಾಡ್ತಾರೆ? ಬೇರೆ ಎದ್ದು ಹೊಲ ಮೇಯ್ತಾ ಇದೆಯಲ್ರಿ. ಇದು ವಾಸ್ತವ ಸತ್ಯ ಸ್ನೇಹಿತರೆ. ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತಿಗೂ ಸಹ ದಾರಿ ತಪ್ಪುತ್ತಾ ಇರುವಂಥವರ ವಿಚಾರವಾಗಿ ನಾವು ಮಾಧ್ಯಮಗಳು ನೀವು ಬಹಳ ಮುಖ್ಯ ಅಂತ ಹೇಳ್ತೀವಿ. ಬಹಳ ಮುಖ್ಯವಾದಂತಹ ಭೂಮಿಕೆಯಲ್ಲಿ ನೀವಿದ್ದೀರಿ, ಬಹಳ ಮುಖ್ಯವಾದಂತಹ ಜವಾಬ್ದಾರಿಯನ್ನು ಹೊರ್ತಾ ಇದ್ದೀರಿ, ಬಹಳ ಮುಖ್ಯವಾದಂತಹ ಪಾತ್ರವನ್ನು ವಹಿಸ್ತಾ ಇದ್ದೀವಿ. ಪ್ರಜಾಪ್ರಭುತ್ವ ಸಂವಿಧಾನ ಕೊಟ್ಟಿರುವಂಥ ಇದನ್ನು ದುರುಪಯೋಗ ಪಡಿಸ್ಕೊಳ್ತಾ ಇದ್ದೀರಿ. ಆ ಕೆಲಸ ಮಾಡಲಿಕ್ಕೆ ಹೋಗಬೇಡಿ. ಇದು ನಿಮ್ಮ ಅಕ್ಷರ ಮೀಡಿಯಾದ ಕಳಕಳಿ. ಸ್ನೇಹಿತರೆ, ಅಕ್ಷರ ಮೀಡಿಯಾ ಬಂದ್ ಆಗುವಂತಹ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಒಂದು ಅಕ್ಷರ ಮೀಡಿಯಾ ಈಗಾಗಲೇ ಡಿಲೀಟ್ ಆಗಿದೆ. AKSHARA MEDIA PLUS ಈಗಾಗಲೇ ಬಂದ್ ಆಗುವಂತಹ ಮುನ್ಸೂಚನೆ ಕಾಣ್ತಾ ಇದೆ. ಯಾಕೆಂದರೆ ಸತ್ಯದ ಪರವಾಗಿ ಮಾತನಾಡ್ತಾ ಇದ್ದೀವಲ್ಲ, ಸತ್ಯದ ಪರವಾಗಿ ಧ್ವನಿ ಎತ್ತುತ್ತಾ ಇದ್ದೀವಲ್ಲ, ಇರುವಂತಹ ವಿಚಾರಗಳನ್ನು ಇರುವಂತೆ ಹೇಳ್ತಾ ಇದ್ದೀವಲ್ಲ, ಅದಕ್ಕೋಸ್ಕರವಾಗಿ ಈ ಚಾನಲ್ AKSHARA MEDIA PLUS ಸಹ ಬಂದಾಗುವಂತಹ ಎಲ್ಲ ಸೂಚನೆಗಳು ಕಾಣ್ತಾ ಇದ್ದಾವೆ. ಆದ್ದರಿಂದ ಈ ವಿಡಿಯೋ ಅಕ್ಷರ ಚಾನಲ್, ಅಕ್ಷರ ಯೂಟ್ಯೂಬ್ ಚಾನಲ್ನ ಮೂಲಕ ನಾವು ಪ್ರಸಾರ ಮಾಡ್ತಾ ಇದ್ದೇವೆ. ದಯಮಾಡಿ ಎಂದಿನಂತೆ ನಿಮ್ಮ AKSHARA MEDIA PLUS ಮತ್ತು ಈ ಅಕ್ಷರ ಈ ಚಾನಲ್ನು ಸಹ ಸಬ್ಸ್ಕ್ರೈಬ್ ಮಾಡಿ, ಎಂದಿನಂತೆ ಪ್ರೋತ್ಸಾಹ ನೀಡಿ, ಕೈ ಹಿಡಿದು ನಡೆಸಿ. ನಿಮ್ಮ ಬೆಂಬಲವೇ ನಮಗೆ ಶಕ್ತಿ. ನೀವು ತೋರಿಸುವಂತಹ ಬೆಂಬಲ ಏನಿದೆಯಲ್ಲ ಅದು ನಮಗೆ ಶಕ್ತಿ ಆಗುತ್ತೆ. ನಾವು ಯಾವತ್ತಿಗೂ ಸಹ ನ್ಯಾಯದ ವಿರುದ್ಧ ಹೋಗೋದಿಲ್ಲ, ಅನ್ಯಾಯದ ಪರ, ಅನ್ಯಾಯದ ಇರುತ್ತೆ. ಸರಿ.